ಸುಮಾರು ವರ್ಷದಿಂದ ಈ ಮಾನವ ಪ್ರಾಣಿ ಸಂಘರ್ಷ ಸಮಸ್ಯೆ ನಮ್ಮ ಎದುರುಗಡೆ ಇದೆ. ಈ ಸಂಘರ್ಷ ತಪ್ಪಿಸಲಿಕ್ಕೆ, ಇದನ್ನು ಬಗೆಹರಿಸಲಿಕ್ಕೆ ನಿರಂತರವಾಗಿ ನಾವೆಲ್ಲ ಪ್ರಯತ್ನ ಮಾಡಬೇಕಾಗಿದೆ. ಯಾಕೆಂದರೆ ಮನುಷ್ಯನ ಜೀವ ಅತ್ಯಮೂಲ್ಯವಾದಂಥದ್ದು. ಆ ಜೀವಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಜೀವನ ಉಳಿಬೇಕು ಮತ್ತು ಪ್ರಾಣಿ ಸಂಕುಲನ ಉಳಿಬೇಕು. ಯಾಕೆಂದರೆ ಇವತ್ತೇನು ನೈಸರ್ಗಿಕ ಸಂಪತ್ತಿದೆ, ಇದರಲ್ಲಿ ಸಮನ್ವಯ ಕಾಪಾಡಬೇಕು ಅಂತ ಹೇಳಿದರೆ ನಾವೆಲ್ಲವನ್ನು ಕಾಪಾಡಿಕೊಂಡು ಬರಬೇಕು ಹೋಗ್ತದೆ. ಆ ದೃಷ್ಟಿಯಿಂದ ದಿನೇ ದಿನೇ ಆನೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಾವೆಲ್ಲ ಸಂರಕ್ಷಣೆ ಮಾಡ್ತಾ ಇದ್ದೇವೆ. ಹುಲಿಗಳ ಸಂಖ್ಯೆ, ಚಿರತೆಗಳ ಸಂಖ್ಯೆಯೂ ಜಾಸ್ತಿ ಆಗ್ತಾ ಇದೆ. ಅದರಲ್ಲಿ ನಾವು ಕೂಡ ಇವತ್ತು ಮನುಷ್ಯರು ಭಾಳಷ್ಟು ನಗರೀಕರಣ ಆಗಿ ನಾವು ಅರಣ್ಯದ ಕಡೆಯೂ ಹೋಗ್ತಾ ಇದ್ದೇವೆ. ಭಾಳಷ್ಟು ನಮ್ಮ ಸರ್ಕಾರ ಬಂದ ಮೇಲೆ ಮಾನವ ಪ್ರಾಣಿ ಸಂಘರ್ಷದ ಬಗ್ಗೆ, ಮಾನವ ಆನೆ ಸಂಘರ್ಷದ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದ ಸಮ್ಮೇಳನ ಮಾಡಿದ್ದೇವೆ. ತಜ್ಞರ ಸಮಿತಿಯನ್ನು ರಚನೆ ಮಾಡಿದ್ದೇವೆ. ಸರಾಸರಿ ವರ್ಷಕ್ಕೆ ಸುಮಾರು ಮೂವತ್ತರಿಂದ ನಲವತ್ತು ಜನ ರಾಜ್ಯದಲ್ಲಿ ಆನೆ ದಾಳಿಯಿಂದ ಮೃತಪಡ್ತಾ ಇದ್ದಾರೆ. ಪ್ರಾಣಿ ದಾಳಿಯಿಂದ ಸುಮಾರು ಐವತ್ತು ಐವತ್ತೈದು ಜನ ಮೃತಪಡ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಆನೆ ದಾಳಿಯಿಂದಲೇ ಮೃತಪಡ್ತಾ ಇದ್ದಾರೆ. ನಮ್ಮೆಲ್ಲರಿಗೆ ಬಹಳ ದುಃಖದ ಸಂಗತಿಯಾಗಿದೆ. ಉಮೇಶ್ ಅವರು ಅವರ ಧರ್ಮಪತ್ನಿಯರಿಗೆ, ಅವರ ಒಂದು ಇಬ್ಬರು ಮಕ್ಕಳಿಗೆ ಬಿಟ್ಟು ಹೋಗಿದ್ದಾರೆ. ಅವರೇ ಈ ಒಂದು ನಮ್ಮ ಪರಿವಾರಕ್ಕೆ ಆಸರೆಯಾಗಿದ್ದರು. ಸರ್ಕಾರದ ವತಿಯಿಂದ ಈಗಾಗಲೇ ಹದಿನೈದು ಲಕ್ಷ ರೂಪಾಯಿ ನಾವು ಪರಿಹಾರ ಕೊಟ್ಟಿದ್ದೇವೆ. ಇವತ್ತು ಮಾನ್ಯ ಶಾಸಕರು ಸಮಿತಿ ವತಿಯಿಂದಲೂ ಸುಮಾರು ಒಂದು ಐದು ಲಕ್ಷ ಕೊಟ್ಟಿದ್ದಾರೆ.
ಒಂದು ಕೋಟಿ ಒಂದು ಲಕ್ಷ ವೈಯಕ್ತಿಕವಾಗಿ.
ಇವತ್ತು ನಾನು ವೈಯಕ್ತಿಕವಾಗಿ ನಾನು ಒಂದು ಲಕ್ಷ ರೂಪಾಯಿ ಅವರಿಗೆ ಪರಿಹಾರ ಕೊಡ್ತೀನಿ ಅಂತ ಹೇಳಿ ಬರೋ ಹೊತ್ತಿನಲ್ಲಿ ರಾಜೇಗೌಡರಿಗೆ ಹೇಳಿದ್ದೇನೆ. ರಾಜೇಗೌಡರ ಮುಖಾಂತರ ಕೊಡ್ತೀವಿ. ಈಗ ನಮ್ಮ ಇಲಾಖೆ ವತಿಯಿಂದ ಅವರಿಗೆ ಹೊರಗುತ್ತಿಗೆ ಆಧಾರದಲ್ಲಿ ತಗೊಳ್ಳಿಕ್ಕೆ ಒಂದು ಅವಕಾಶ ಇದೆ. ಇವತ್ತು ಶಾಶ್ವತವಾಗಿ ಪರ್ಮನೆಂಟ್ ಆಗಿ ಖಾಯಮಾಗಿ ತೆಗೆದುಕೊಳ್ಳಲಿಕ್ಕೆ ಯಾವುದೇ ನಿಯಮ ಕಾನೂನುಗಳು ಇಲ್ಲ. ಆದಾಗ್ಯೂ ನಾನು, ಮಾನ್ಯ ಜಾರ್ಜಿ ಅವರು, ನಮ್ಮ ಶಾಸಕರೆಲ್ಲ ಸೇರಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡ್ತೇವೆ. ಇದಕ್ಕೆ ಏನು ಪರಿಹಾರ ಸಿಗ್ಬೋದು ಅನ್ನುವಂಥದ್ರ ಬಗ್ಗೆ. ಯಾಕಂದರೆ ಭಾಳಷ್ಟು ಪ್ರಕರಣಗಳಿದ್ದಾವೆ ವಿಷಯದ ಬಗ್ಗೆ. ನಾನು ಇಲ್ಲಿ ಬಂದಾಗ ಸುಮ್ಮನೆ ಆಶ್ವಾಸನೆ ಕೊಡಲಿಕ್ಕೆ ಆಗೋದಿಲ್ಲ. ಇವತ್ತೇನು ವಾಸ್ತವಾಂಶ ಇದೆ ಅದು ಹೇಳಲೇಬೇಕಾಗ್ತದೆ. ಆ ದೃಷ್ಟಿಯಿಂದ ಹೊರಗುತ್ತಿಗೆ ಆಧಾರದ ಮೇಲೆ ತತ್ಕ್ಷಣವೇ ತಗೊಳ್ಳಿಕ್ಕೆ ನಮ್ಮ ಅಧಿಕಾರಿಗಳು ಇಲ್ಲೇ ಇದ್ದಾರೆ, ಅರಣ್ಯ ಇಲಾಖೆ ಅಧಿಕಾರಿಗಳು, ಅವರಿಗೆ ಸೂಚನೆ ಕೊಟ್ಟಿದ್ದಾರೆ. ನೀವೇನು ಖಾಯಮಾಗಿ ಕೊಡಬೇಕು ಅನ್ನೋಂಥದ್ದು ಹೇಳಿದರೆ ನಿಮ್ಮ ಅನಿಸಿಕೆ ಸನ್ಮಾನ್ಯ ಮುಖ್ಯಮಂತ್ರಿಯವರ ಹತ್ರ, ನಮ್ಮ ಸರ್ಕಾರದ ಹತ್ರ ಚರ್ಚೆ ಮಾಡ್ತೀವಿ, ನೋಡಿ ಮಾಡ್ತೀವಿ ಅಂತ ಹೇಳಿ ಹೇಳಿ ಇವತ್ತು ಉಮೇಶ್ ಅವರಿಗೆ ನಾನು ಶ್ರದ್ಧಾಂಜಲಿ ಅರ್ಪಣೆ ಮಾಡ್ತಾ ಇದ್ದೀನಿ.
ಚಾರ್ಜ್ ಸಾಹೇಬ್ರದ್ದು ತಾವೇ ಅನೌನ್ಸ್.
ಮತ್ತು ಮಾನ್ಯ ಉಸ್ತುವಾರಿ ಮಂತ್ರಿ ಜಾರ್ಜ್ ಅವರು ತಮ್ಮ ಕಡೆಯಿಂದ ವೈಯಕ್ತಿಕವಾಗಿ ಎರಡು ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ.
ಎರಡು ಲಕ್ಷ.
ಮಗನಿಗೆ ಉಪಯೋಗ ಮಾಡಲಿಕ್ಕೆ ಅಥವಾ ಅವರ ಅಳಿಯ ಮಗಳಿದ್ದಾರೆ ಅವರಿಗೆ ಆಸರೆಯಾಗಿ ಈ ಅನುದಾನ ಉಪಯೋಗ ಮಾಡಿಕೊಳ್ಳಿ ಅಂತ ಹೇಳಿ ಹೇಳಿ ಸಾಂತ್ವನ ಅನ್ನುವಂಥದ್ದು ಮಾಡ್ತಾರೆ. ಜೀವ ಅಂತೂ ಇವತ್ತು ಮತ್ತೆ ವಾಪಸ್ ತರಲಿಕ್ಕೆ ಆಗೋದಿಲ್ಲ. ಆದರೆ ಮುಂಬರುವಂಥ ದಿನಮಾನಗಳಲ್ಲಿ ಇಂಥ ಪ್ರಕರಣಗಳು ಆಗಬಾರ್ದು. ನಮ್ಮ ಇಲಾಖೆಯ ಅಧಿಕಾರಿಗಳು ಭಾಳಷ್ಟು ಎಚ್ಚೆತ್ತುಕೊಂಡು ಜಾಗೃತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಗಲಿರುಳು ನಮ್ಮಲ್ಲಿ ನಮ್ಮಲ್ಲಿ ರೈಲ್ವೆ ಬ್ಯಾರಿಕೇಡ್ ಮಾಡ್ತಾ ಇದ್ದೇವೆ ಎಲ್ಲ ಕಡೆ. ಇನ್ನೂ ರೈಲ್ವೆ ಬ್ಯಾರಿಕೇಡ್ ಜಾಸ್ತಿ ಬೇಕಾದರೆ ಮಂಜೂರಾತಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದೇನೆ. ಇವತ್ತು ನಾವು ಟೆಂಟೇಕಲ್ ಫೆನ್ಸಿಂಗ್ ಹಾಕ್ತಾ ಇದ್ದೀವಿ, ಆನೆ ಕಂದಕ ನಿರ್ಮಾಣ ಮಾಡ್ತಾ ಇದ್ದೀವಿ. ಇವತ್ತು ಆನೆ ಕಾರ್ಯಪಡೆ ಮಾಡಿದ್ದೇವೆ, R R T rapid response team ಮಾಡಿದ್ದೇವೆ, ಎ ಪಿ ಸಿ ನಿಮ್ಮಲ್ಲಿ ಆ್ಯಂಟಿ ಪೋಚಿಂಗ್ ಕ್ಯಾಂಪ್ ಮಾಡಿದ್ದೇವೆ, ಆ್ಯಂಟಿ ಡಿಪ್ರೆಡೇಷನ್ ಕ್ಯಾಂಪಲ್ಲಿ ಜನರಿಗೆ ಇಕ್ಕಿದ್ದೇವೆ.
ನಿನ್ನೆ ಮಾತಾಡಲಿಲ್ಲ
ಎಲ್ಲ ರೀತಿಯ ಕ್ರಮಗಳನ್ನು ನಾವು ತೆಗೆದುಕೊಂಡಿದ್ದೇವೆ.
ಮಾಡಿದ್ದು ವಾಪಸ್ಸು ಹೇಳಿದ್ದು.
ಆದಾಗ್ಯೂ ಇವತ್ತು ತಾನೇ ಯಾವ ಸಮಯದಲ್ಲಿ ಎಲ್ಲಿ ಬರ್ತದೆ ಏನೋ ಗೊತ್ತಿಲ್ಲ.
ನಿನ್ನೆ ಮಾಡಿದ್ದು ಹೇಳಿದ್ದು
ನಾವೆಲ್ಲ ಸಹಬಾಳ್ವೆ ಅಂದರೆ ಇವತ್ತು ವನ್ಯಜೀವಿಗಳ ಜೊತೆಯಲ್ಲಿ ಸಹಬಾಳ್ವೆ ಮಾಡುವಂಥ ರೀತಿಯಲ್ಲಿ ಇವತ್ತು ನಾವೊಂದು ಅದು ಒಂದು ಕಲೆ ಇದೆ, ಅದು ಒಂದು ಅದನ್ನು ಕರಗತ ಮಾಡಿಕೊಳ್ಳುವಂಥದ್ದು ಅವಶ್ಯಕತೆ ಇದೆ.
ಹೇಳಿದ್ದೀನಿ ಹೇಳಿದ್ದೀನಿ. ಮಿನಿ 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 ಮಿನಿಸ್ಟ್ರ್ ಜೊತೆ.
ಇಲ್ಲಿ ಅರಣ್ಯ ಪ್ರದೇಶ ಭಾಳ ಜಾಸ್ತಿ ಇದೆ, ಅಂಥದಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತ ಹೇಳಿ ಹೇಳಿ ಮತ್ತೊಮ್ಮೆ ನಿಮ್ಮ ದುಃಖದಲ್ಲೆಲ್ಲ ನಾವೆಲ್ಲ ಶಾಮೀಲಿದ್ದೀವಿ. ಸರ್ಕಾರ ನಿಮ್ಮ ದುಃಖದಲ್ಲಿ ಶಾಮೀಲಿದೆ. ನಿಮಗೆ ಆತ್ಮಸ್ಥೈರ್ಯ ತುಂಬಲಿಕ್ಕೆ ಬಂದಿದ್ದೇವೆ. ಅದಕ್ಕೆ ತಾವೆಲ್ಲ ಎದೆಗುಂದೋದು ಅವಶ್ಯಕತೆ ಇಲ್ಲ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತೇಳಿ ಹೇಳಿ ನಾನು ಮಾತು ಮುಗಿಸ್ತೇನೆ.
ಬೇಡ.